ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಈ ಸುಂದರನ ಸನ್ಯಾಸಿ ಮಾಡಬಹುದೇ?
ಓಂ ಹ್ರೀಂ ಹ್ರೀಂ ಓಂ ಸಚ್ಚಿದಾನಂದ, ಜೈ ಭಗವಾನ್, ಜೈ ಬಾಹುಬಲಿ, ಓಂ ಶಂಭೋ ಶಂಕರ ಕಳಿಗನಾಥ, ಓಂ ಹ್ರೀಂ ಹ್ರೀಂ. ಎಲ್ಲಿಗೆ ಬಂತಿ ನೋಡ್ರು ನಮ್ಮ ಬಾಳು. ಸಂಸಾರ ಕಟ್ಕೊಂಡು ಆಡ್ಬೇಕಾಗಿದ್ದಾನು ಈ ಕಪಿನಿ ವೇಷ ಹಾಕೊಂಡು ನಮಗೆ ಲಗ್ನ ಮಾಡಿಸುತ್ತೋ ಇಲ್ಲ ಸುಡ್ಗಾಡ್ಗೆ ಕಳ್ಸುತ್ತೋ. ಒಂದ್ ವೇಳೆ ನಾವ್ ಹಿಂಗೆ ಸತ್ರೆ ಮೋಕ್ಷನೇ ಇಲ್ಲ ನೋಡ್ರಿ. ಊರಕ್ಕೆ ಹೂತಾಕೋಕೆ ಯಾರೂ ಬರೋದಿಲ್ಲ. ಮುನ್ಸಿಪಾಲ್ಟಿಯವರು ಕೊನೆಗೆ ತಕೊಂಡೋಗಿ ಅರ್ಧಂಬರ್ಧ ಸುಟ್ಟು ಬರ್ತಾರೆ ಕಣ್ರಿ. ದೆವ್ವ ಆಗೋದಂತೂ ಗ್ಯಾರಂಟಿ ಕಣ್ರಿ. ಆ ಉರ್ಗಡ್ಲೆ ಸಂಗಿಗೆ ಮದುವೆ ಆಗೋಕ್ ಸಲುವಾಗಿ ಅಖಂಡ ಹನ್ನೆರಡು ವರ್ಷ, ಅಖಂಡ ಹನ್ನೆರಡು ವರ್ಷ ರೀ ಅನ್ನ ನೀರ್ ಇಲ್ದೆ ಬರೀ ಪೂರ್ವಿ ಪಿಟ್ ತಿನ್ಕೊಂಡು ಕಾಲ ಕಳ್ದಿದ್ ನೋಡ್ರಿ. ನಡ್ರಿ ನೋಡ್ರಿ ನಮ್ ಯೋಗಾಸಕ್ತಿನ ಹೆಂಗಿದೆ ಅಂತ. ಆಹಾಹಾಹಾ. ಯಾವುದೋ ಹೆಣ್ಣಕ್ಕಿ ಬುಳಗ್ತಾ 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 ಬರ್ತಾ ಇದೆ. ಬರ್ಲಿ ಬರ್ಲಿ. ಓಂ ಚನ್ನಕೇಶ್ವರ ಚನ್ನನ ಪತ್ನಿ, ಚನ್ನನ ಪತ್ನಿ, ಓಂ ಹ್ರೀಂ ಹ್ರೀಂ ಛೂ.
ಇದ್ಯಾವ ಊರ್ ಸ್ವಾಮಿಗಳು? ಯಾವ ಊರ ಬಂದಿದ್ರಿ?
ನಮ್ದು ಚನ್ನೇಶ ಕೈಲಾಸ ಚನ್ನೇಶ್ವರ ಅಂತಾರೆ ಭಕ್ತರು.
ಏನಂದ್ರಿ?
ನಮ್ದು ಚನ್ನೇಶ ಕೈ ಕೈಲಾಸ ಚನ್ನೇಶ್ವರ ಅಂತ ಭಕ್ತಾಳೆ.
ಓ, ಕೈಲಾಸ ಬಿಟ್ಟು ಇಲ್ಲಿಗೆ ಯಾಕೆ ಬಂದ್ರು?
ಪಾರ್ವತಿನ ಕಳ್ಕಂಡ ಪರಮೇಶ್ವರ ಹುಚ್ಚನಾಗಿ ತಿರುಗಿ ತಿರುಗಿ ದಂಗಾದ. ನಾವು ನಮ್ಮ ಹುಡುಗಿ ಕಳ್ಕೊಂಡು ಹುಚ್ಚರಾಗ್ಬಿಟ್ಟೀವಿ. ಈಗ ಹುಡುಕುತ್ತಾ ಹೊಂಟೀವಿ.
ನಿಮಗ್ ಬೇಕಾಗಿರೋ ಹೆಣ್ಣು ಇದೇ ಊರಾಳ ಇದ್ದಾಳೆ ಅಂತ ಹೆಂಗ್ ಗೊತ್ತಾಯ್ತು?
ಭಕ್ತಳೆ, ನಾವು ನಮ್ಮ ದಿವ್ಯ ದೃಷ್ಟಿಯಿಂದ ನೋಡಿ ಬಂದೀವಿ.
ಓ, ಹ್ಮ್ ಹಾ ಹಾ
ಆ ಪರಮೇಶ್ವರ ದಕ್ಷ ಬ್ರಹ್ಮನ ತಲೆ ಕಡಿದು ಒಂದು ಟಗರಿನ ಮೇಲೆ ಇಟ್ಟಂಗ ನಾವು ನಮ್ಮ ಮಾವನ ತಲೆ ಕಡಿದು ಒಂದು ನಾಯಿ ತಲೆ ಮೇಲೆ ಇಡ್ಬೇಕಂತ ಬಂದಿದ್ದೀವಿ.
ಇಟ್ಟಂಗ ಆ.
ಎಲ್ಲ ಭಕ್ತಳೆ, ಬಂದವಳು ನನ್ನ ಕಾಲಿಗೆ ನಮಸ್ಕರಿಸಿದೆ. ಹಾಗೆ ನಿಂತಿರುವೆಲ್ಲ, ನಿನ್ನನ್ನು ಸುಟ್ಟು ಬಿಡ್ತೀನಿ ನೋಡು.
ಸಮಾಧಾನ. ಅಲ್ಲ, ನಿಮ್ ದಿವ್ಯ ದೃಷ್ಟಿಯಿಂದ ಎಲ್ಲಾ ಗೊತ್ತು ಅಂತೀರಾ? ನಾನ್ ಬಸ್ರಿ ಇದ್ದೀನಿ ಅಂತ ಅಷ್ಟು ಗೊತ್ತಾಗಲ್ವಾ?
ಆಯ್ತು ಭಕ್ತಳೆ,
ಬಗ್ಗೆ ಹೆಂಗ್ ನಮಸ್ಕಾರ ಮಾಡೋದು? ಆದ್ರೂ ಮಾಡ್ತೀನಿ, ದೊಡ್ಡವರಲ್ವಾ.
ಪರವಾಗಿಲ್ಲ ಭಕ್ತಳೆ, ಬೊಬ್ಬಂಗಾಗಲ್ಲ. ಅಷ್ಟೇ ಪುತ್ರ ಸೌಭಾಗ್ಯವತಿ.
ಅಷ್ಟಪುತ್ರ ಸೌಭಾಗ್ಯವತಿನ? ಏ ಸ್ವಾಮಿಗಳ, ನನಗಿನ್ನೂ ಮದ್ವೆನೇ ಆಗಿಲ್ಲ, ಇನ್ನು ಅಷ್ಟೊಂದೇನ್ ಹಡಿಲಿ?
ಭಕ್ತಳೆ, ಇದು ಡೂಪ್ಲಿಕೇಟ್ ಪ್ರೆಗ್ನೆಂಟ್ ಅಂತಾನೂ ಗೊತ್ತು, ಹೊಟ್ಟೆಗೆ ತಲೆದಿಂಬು ಕಟ್ಕೊಂಡಿರೋದು ಗೊತ್ತು, ಕಣ್ಣು ಮುಚ್ಕೊಂಡ್ರೆ ನನ್ಗೆಲ್ಲ ಕಾಣುತ್ತೆ ಭಕ್ತಳೆ.
ಸ್ವಾಮಿಗಳೇ, ನಾನ್ ಸುಳ್ಳು ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಭಕ್ತಳೆ, ನೀನು ಚೆನ್ನ ಮಾವ ನಿನಗೆ ಗೊತ್ತಲ್ವಾ?
ಹಾ.
ನಿನ್ ಚೆನ್ನ ಮಾವನ ಮದುವೆ ಆಗ್ಬೇಕು ಅಂತಿರೋದು ಗೊತ್ತು, ತಲೆದಿಂಬು ಕಟ್ಕೊಂಡು ನಿಮ್ಮ ಅಪ್ಪನ ಕೂಡ ನಾಟಕ ಮಾಡ್ತಿರೋದು ಗೊತ್ತು ಭಕ್ತಳೆ.
ಹಾ. ಹಾ. ಸ್ವಾಮಿಗಳೇ, ನಿಮ್ಗೆ ಇನ್ನೊಂದು ಗೊತ್ತಾ?
ಹ್ಮ್
ನನ್ನ ಮೈಯಲ್ಲೂ ಅವಾಗ ಅವಾಗ ಕರೆಯವ್ವ ಬರ್ತಾಳೆ. ನೀವು ಈ ಚಿಕ್ಕ ವಯಸ್ಸಿನಲ್ಲಿ ಯಾಕೆ ಸನ್ಯಾಸತ್ವ ತಗೊಂಡ್ರಿ ಅಂತ ನಾನು ಈಗ ಹೇಳ್ತೀನಿ ನೋಡಿ ಇವಾಗ.
ಅಲ್ಲಲ್ಲೇ, ನಮ್ಮ ವೇಷ ಈಗ ಬಯಲಿಗೆ ಬಂದಾಗ ಬಂದಂಗಾಯ್ತು ನೋಡ್ರಿ. ಏನ್ ಹೇಳೆ ಸಂಗೋ, ಊಟಕ್ಕೆ ಬೇಕು ಹಿಂಗೋ, ಹಾಡು ಒಂದ್ ಮುದ್ದಿನ ಸಾಂಗು. ಹೊಟ್ಟೆ ದಿಂಡ ದಿಂಬ ಬಿಗಿಯಾಗಿಟ್ಕೊ ಎಲ್ಲರೂ ಹುದುರ್ಕೊಂಡ್ ಬಿಟ್ಟದು.
ನಮ್ಮಪ್ಪ ಏನಾದ್ರು ಬಂದ್ರೆ ನೀನ್ ಹಿಂದೆ ಅದಕ್ಕೋತೀನಿ.
ಛೇ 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 ಛೇ, ಏನ್ ಬ್ಯಾಸಿಗೆ ಬಿಸಿಲ್ರಿ. ಮನೆಯಲ್ಲಿ ಹೋಳಿಗೆ ಊಟ ಊಟ ಮಾಡ್ಕೊಂಡು ಬರೋದ್ರಾಗೆ ಅರ್ಧೋಯ್ತು ನೋಡ್ರಿ ಬೆವರು. ಆ
ಎಲ್ಲ ಸಿದ್ದರಾಮ ಶಂಭೋ ಶಂಕರ. ಎಲ್ಲ ಮಗನೇ, ಬಂದವನು ನನ್ನ ಕಾಲಿಗೆ ನಮಸ್ಕರಿಸಿದೆ, ಹಾಗೇ ನಿಂತಿರುವೆಲ್ಲ ಮಗನೇ, ನಿನ್ನ ಸುಟ್ಟು ಬಿಡ್ತೀನಿ ನೋಡು.
ಇದೋ ಬುದ್ಧಿ ನಿಮ್ ಪಾದಕ್ಕೆ ಬಿದ್ದೆ.
ಪರವಾಗಿಲ್ಲ ಮೇಕೇಳಪ್ಪ ಬಾಲಕ.
ಹಾ, ಈಗ ಹುಡುಗಿ ಏನ, ನಮ್ಮ ಹುಡುಗಿ ನನ್ನ ಮಗಳು ಸಂಗವ ಈ ಕಡೆ ಏನಾರ ಬಂತೇನ್ರಿ?
ಮಗನೇ, ನಾನು ಹೆಂಗಸರನ್ನು ಕಣ್ಣೆತ್ತಿ ನೋಡುವುದಿಲ್ಲ, ನೋಡಿದರೂ ಮಾತನಾಡಿಸದೇ ಬಿಡುವುದಿಲ್ಲ.
ಓಹೋ,
ಯಪ್ಪ
ಹಾ ಹಾ ಹಾ.
ಬನ್ನಿ ಈ ಕಡೆ.
ಯಪ್ಪ, ನಂಗೆ ಏನೇನೇನೇನೇನೋ ಆಗ್ತಾ ಇದೆ, ತಲೆ ಸುತ್ತು ಬರ್ತಾ ಇದೆ.
ಯಪ್ಪ ಗುರುಗಳೇ, ನನ್ನ ಮಗಳು ಪ್ರಾಣ ಉಳಿಸ್ರಿ, ನೀವು ದೊಡ್ಡವ್ರಿ.
ಸಿದ್ದರಾಮ, ಪೂರ್ತಿ ಗೊತ್ತಾಯ್ತಪ್ಪ ಇದು ಬಸರಿ ರೋಗ ಅಂತ. ನನ್ನಲ್ಲಿರೋ ನೂರೆಂಟು ಮಂತ್ರ ಹೊಡೆದು ಕೈಯಂಸಿ ಮಾಡಿ ಆ ಹೊಟ್ಟೆಲಿರೋ ಗೆಡ್ಡೆನೆಲ್ಲ ತೆಗೆದಾಕ್ತೀನಿ. ನಾ ಹೇಳ್ದಂಗೆ ಕೇಳ್ತೀಯ?
ಕೇಳ್ತೀನಿ ಸ್ವಾಮಿಗಳೇ.
ಹಾಗಾದ್ರೆ ನಿನ್ನ ಮಗಳು ಯಾರನ್ನ ಇಷ್ಟಪಟ್ಟಿದ್ದಳು ಕೇಳಪ್ಪ.
ಯವ್ವ, ಯಾರನ್ನ ಮಾಡ್ಕೋತೀಯವ್ವ?
ಆ ನಾನಾ ನಮ್ಮ ಮಾಮ ಚನ್ನ ಮಾವನ ಮಾಡ್ಕೊತೀನಿ.
ಹ್ಞೂನ್ರಿ ಹ್ಞೂನ್ರಿ, ಆಯ್ತು, ಒಪ್ಕೊಂಡೆ ಒಳಕಣ್ರಿ.
ಹಾಗಾದ್ರೆ ಸಂಗು ನಿನ್ನ ಮಗಳು ಅವಳು ಒಪ್ಪಿರೋ ಜೊತೆಲೆ ಮದುವೆ ಮಾಡ್ತೀಯ ಬಾಲಕ?
ಆಯ್ತು ಸ್ವಾಮಿಗಳೇ, ಮಾಡ್ತೀನಿ.
ಹಾಗಾದ್ರೆ ಒಂದು ಕೆಲಸ ಮಾಡು, ಈ ಜೋಳಿಗೆನ ಹಿಡ್ಕೊ.
ಹಾ ಹಾ
ಗುರುವೇ ಚನ್ನೇಶ, ಚನ್ನನ ಶಿಷ್ಯ ಸಿದ್ದೇಶ ಜ್ಞಾನ ಮಾಡು, ಎಲ್ಲ ಒಳ್ಳೇದಾಗುತ್ತೆ.
ಹಾ ಹಾ ಹಿಡ್ಕೋಬೇಕಾ ಇವನ್ನೆಲ್ಲನೂ?
ಆ ಹಿಡ್ಕೊಪ್ಪ, ಒಳ್ಳೇದಾಗುತ್ತೆ.
ಹಾ ಹಾ
ಕಣ್ಣು ಚಪ್ಪ.
ಕಣ್ಣು ಮುಚ್ಚಿದ್ದೀನಿ ಸ್ವಾಮಿಗಳೇ. ಹಾ ಓ, ಏನೋ ತಲೆ ಎಲ್ಲ ಭಾರ ಆಯ್ತಲ್ಲಪ್ಪ.
ಹಾ, ಅದೇ ಅದೇ ಅದಕ್ಕೆ ಮುಕ್ಕರಿ.
ಅಲೆ ಇವು ನೋವುನ ಎತ್ತಗೋದ್ರು ಈ ಸ್ವಾಮಿಗಳು. ಏನಾದ್ರೂ ಮಂತ್ರ ಮಾಡಿ ನನ್ನ ಮಗಳನ್ನ ಒಡ್ಕೊಂಡು ಹೊಂಟೋದ್ನ ಏನೋ? ಆ ಅಲೆ ಇವು ನೋವುನ ಈ ತಲೆ ದಿಂಬು ನನ್ನ ಕೈಯಾಗ ಹೆಂಗ್ ಬಂತ್ರಿ? ಆ ಅಲೆ ಎಲ್ಲ ಚೆನ್ನನ ಪವಾಡ ಇರಬೇಕು. ಬದ್ಮಾಸ್ ನನ್ನ ಮಗ ಅವನೇ ಮಾಡ್ರ ಕಥ ಇದು. ನಾನು ಊರಿಂದ ಬರೋದ್ರೊಳಗೆ ಎಷ್ಟು ಗದ್ದಲ ಮಾಡ್ರ ನೋಡ್ರಿ. ಆ ನೋಡ್ರಿ, ಬರ್ಲಿ ಬರ್ಲಿ, ಊರಿಗೆ ಹೊರಟಿನಿ. ಮನೆ ಊರಿಂದ ಬಂದ ಮೇಲೆ ನಾನು ಮಾಡ್ತೀನಿ ಸರ್ಯಾಗಿ ಅವ್ರಿಗೆ, ಮಾಡ್ತೀನಿ ಮಾಡ್ತೀನಿ.